Hi friends, welcome back to Davangere Tutorials and Raman Tutorials for G K channel. ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಮುಂಬರುವಂತಹ K S P D O, G P S T R, H S T R, P S T R ಹಾಗೂ ಗ್ರೂಪ್ ಸಿ ಎಕ್ಸಾಮ್ಸ್ಗೆ ಉಪಯುಕ್ತವಾಗುವಂತಹ ಎಲ್ಲ ಎಕ್ಸಾಮ್ಸಲ್ಲೂ ಕಾಮನ್ ಆಗಿ ಸಾಮಾನ್ಯ ವಿಜ್ಞಾನ ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ಬರ್ತಕ್ಕಂತಹ ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಇವತ್ತು ನಾನು ತಗೊಂಡಿರುವಂತಹ ಕಾನ್ಸೆಪ್ಟ್ ಯಾವುದು ಅಂತಂದರೆ ಪರಿಸರ ಮಾಲಿನ್ಯ. ಪರಿಸರ ಮಾಲಿನ್ಯಕ್ಕೆ ಸಂಬಂಧಪಟ್ಟಂತಹ ಅತಿ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾನಿವತ್ತು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಇಲ್ಲಿ ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪ್ರಮುಖ ಮಾಲಿನ್ಯಕಾರಕವಲ್ಲ? ಪ್ರಮುಖ ಮಾಲಿನ್ಯಕಾರಕವಲ್ಲ ಅನ್ನೋದಿಲ್ಲಿ ಪ್ರಶ್ನೆ. ಕಾರ್ಬನ್ ಮಾನಾಕ್ಸೈಡ್, ಸಲ್ಫರ್ ಡೈಆಕ್ಸೈಡ್, ಸಾರಜನಕದ ಆಕ್ಸೈಡ್, ಆರ್ಗಾನ್. ಓಕೆ, ಇಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಇರ್ಬೋದು, ಸಲ್ಫರ್ ಡೈಆಕ್ಸೈಡ್ ಇರ್ಬೋದು ಅಥವಾ ಸಾರಜನಕದ ಆಕ್ಸೈಡ್ಗಳಿರ್ಬೋದು. ಇವು ಮೂರೂ ಸಹ ವಾಯು ಮಾಲಿನ್ಯಕಾರಕಗಳು, ಅತಿ ಪ್ರಮುಖ ವಾಯು ಮಾಲಿನ್ಯಕಾರಕಗಳು. ಈ ಮೂರಿಂದನೂ ಸಹ ಪರಿಸರ ಮಾಲಿನ್ಯ, ಅದರಲ್ಲೂ ಪ್ರಮುಖವಾಗಿ ವಾಯು ಮಾಲಿನ್ಯ ಅನ್ನೋದು ಉಂಟಾಗುತ್ತೆ. ಪ್ರಮುಖ ವಾಯು ಮಾಲಿನ್ಯಕಾರಕದ ಗುಂಪಿಗೆ, ಕಾರಕಗಳ ಗುಂಪಿಗೆ ಬರದೇ ಇರತಕ್ಕಂಥದ್ದು ಯಾವುದು ಅಂದರೆ ಅದು ಆರ್ಗಾನ್ ಆಗಿರುತ್ತೆ ಸ್ನೇಹಿತರೆ. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಆರ್ಗಾನ್. ಆರ್ಗಾನ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ನೋಡಿ, ಇವೆಲ್ಲವೂ ಸಹ ಅಪ್ಲೈಡ್ ಕ್ವಶನ್ಸ್ ಆಗಿರುತ್ತೆ. ಸ್ವಲ್ಪ ಥಿಂಕ್ ಮಾಡಿ ನಾವು ಆನ್ಸರ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಕ್ವಶನ್, ಆಮ್ಲಮಳೆಗೆ ಪ್ರಾಥಮಿಕ ಕಾರಣವೇನು? ಪ್ರಾಥಮಿಕ ಪದಗಳನ್ನು ನಾವು ಗಮನಿಸಬೇಕು. ಪ್ರಾಥಮಿಕ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಕಾರ್ಬನ್ ಮಾ ಕಾರ್ಬನ್ ಡೈಆಕ್ಸೈಡ್ ಹೊರಸೂಸುವಿಕೆಗೂ ಆಮ್ಲಮಳೆಗೆ ಪ್ರಾಥಮಿಕ ಕಾರಣ ಆಗತ್ತಾ? ಇಲ್ಲ. ಕಾರ್ಬನ್ ಡೈಆಕ್ಸೈಡ್ನ ಹೊರಸೂಸುವಿಕೆ ಆಮ್ಲಮಳೆಗೆ ಪ್ರಾಥಮಿಕ ಕಾರಣ ಅಲ್ಲ. ಹಾಗಾದರೆ ಮೀಥೇನ್ ಹೊರಸೂಸುವಿಕೆ ಆಗತ್ತಾ? ಮೀಥೇನ್ ಹೊರಸೂಸುವಿಕೆ ಆಗತ್ತಾ? ಆಗೋದಿಲ್ಲ. ಓಕೆ, ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಹೊರಸೂಸುವಿಕೆ, ಇನ್ನೊಂದಿರುವಂಥದ್ದು ಓಝೋನ್ ಸವಕಳಿ. ಇವೆರಡರಲ್ಲಿ ನಮಗೆ ಇವಾಗ ಏನೋ ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಹೊರಸೂಸುವಿಕೆನ ಅಥವಾ ಓಝೋನ್ ಸವಕಳಿಯಿಂದ ಆಮ್ಲಮಳೆ ಯಥೇಚ್ಛವಾಗಿ ಆಗತ್ತಾ? ಓಕೆ, ನಮಗೆ ಯಾರು ಕಾನ್ಸೆಪ್ಟನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀವಿ, ಯಾ ಮೂ ಆಪ್ಷನ್ಗಳನ್ನ ನೋಡುವಂಥ ಅವಶ್ಯಕತೆಯೇ ಇರೋದಿಲ್ಲ. ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ ಹೊರಸೂಸುವಿಕೆಯು ಆಮ್ಲ ಮಳೆಗೆ ಆಮ್ಲ ಮಳೆಗೆ ಪ್ರಾಥಮಿಕ ಕಾರಣವಾಗಿರುತ್ತೆ. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? Option C. ನೋಡಿ, ಇವೆಲ್ಲ ಅಪ್ಲೈಡ್ ಕ್ವಶನ್ಸು ಸ್ನೇಹಿತರೆ. ಮೂರನೇ ಪ್ರಶ್ನೆ, ಯಾವ ನೀರಿನ ಮಾಲಿನ್ಯಕಾರಕವು ಸಾಮಾನ್ಯವಾಗಿ ಕೃಷಿ ಅರಿವಿನೊಂದಿಗೆ ಸಂಬಂಧಿಸಿದೆ? ನೀರಿನ ಯಾವ ನೀರಿನ ಮಾಲಿನ್ಯಕಾರಕ ಅಥವಾ ಜಲ ಮಾಲಿನ್ಯಕಾರಕವು ಸಾಮಾನ್ಯವಾಗಿ ಕೃಷಿ ಅರಿವಿನೊಂದಿಗೆ ಸಂಬಂಧಿಸಿದೆ? ಭಾರೀ ಲೋಹಗಳು ಕೃಷಿಗೆ ಸಂಬಂಧಿಸಿದೆಯಾ? ಇಲ್ಲ. ನೆಕ್ಸ್ಟು ಮೈಕ್ರೋಪ್ಲಾಸ್ಟಿಕ್ಗಳು ಇಲ್ಲ. ಪೆಟ್ರೋಲಿಯಂ ಉತ್ಪನ್ನಗಳು ಇಲ್ಲ. ಹಾಗಾದರೆ ಕೃಷಿ ಅರಿವಿನೊಂದಿಗೆ ಸಾಮಾನ್ಯವಾಗಿ ಸಂಬಂಧಿಸದಿರ್ತಕ್ಕಂತಹ ನೀ ಜಲಮಾಲಿನ್ಯಕಾರಕ ಅಥವಾ ನೀರಿನ ಮಾಲಿನ್ಯಕಾರಕ ಯಾವುದು ಅಂದರೆ ನೈಟ್ರೇಟ್ಗಳಾಗಿರುತ್ತೆ. ಸೊ ಆಪ್ಷನ್ ಬಿ ಇಲ್ಲಿ ಸರಿಯಾದ ಉತ್ತರ. ರೈಟ್. ಇನ್ನು ನಾಲ್ಕನೇ ಪ್ರಶ್ನೆ, ಇದು ಭಾಳ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ತೀನಿ. ಯಾಕೆ ಸರ್ ಇಂಪಾರ್ಟೆಂಟ್ ಕ್ವಶನ್ ಅಂತ ಹೇಳ್ತೀರಿ? ಓಕೆ, ಈ ಕ್ವಶನ್ನ ಓದಿ. ಅತಿ ಹೆಚ್ಚು ಜಾಗತಿಕ ತಾಪಮಾನದ ಸಂಭಾವ್ಯತೆಯನ್ನು ಹೊಂದಿರುವ ಹಸಿರುಮನೆ ಅನಿಲ ಯಾವುದು? ಅತಿ ಹೆಚ್ಚು ಕ್ಲಿಯರಾಗಿ ಕೊಟ್ಟಿದ್ದಾರೆ. ಅತಿ ಹೆಚ್ಚು ಜಾಗತಿಕ ತಾಪಮಾನದ ಸಂಭಾವನೆ ಹೊಂದಿರತಕ್ಕಂತಹ ಹಸಿರುಮನೆ ಅನಿಲ ಯಾವುದು ಅಂತ ತಕ್ಷಣ ನಾವು carbon dioxide, methane, nitro nitrous oxide, sulphur hexafluoride ಈ ನಾಲ್ಕು ಆಪ್ಷನ್ಗಳು ಕೊಟ್ಟಾಗ ಪಟ್ ಅಂತ ನಾವು ಯಾವ್ದು ಹೇಳ್ತೀವಿ? ಕಾರ್ಬನ್ ಡೈಆಕ್ಸೈಡನ್ನು ಹೇಳ್ತೀವಿ. ಓಕೆ, ಪ್ರಶ್ನೆ ನೋಡ್ತಿದ್ದಂಗೆ ನೀವು ಸಹ ನಿಮ್ಮ ಮೈಂಡಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಓಡಿರುತ್ತೆ. ಆದರೆ ಅತಿ ಹೆಚ್ಚು ಜಾಗತಿಕ ತಾಪಮಾನದ ಸಂಭಾವ್ಯತೆಯನ್ನು ಹೊಂದಿರತಕ್ಕಂಥ ಹಸಿರುಮನೆ ಅನಿಲ ಕಾರ್ಬನ್ ಡೈಆಕ್ಸೈಡ್ ಅಲ್ಲ ಸರ್. ಹಾಗಾದರೆ ಯಾವುದು ಸರ್? ಮೀಥೇನ್ ಆಗಿರುತ್ತಾ? ಮೀಥೇನ್ ಸಹ ಹಸಿರುಮನೆ ಅನಿಲ ಹೌದಲ್ವಾ? ಅಥವಾ ನೈಟ್ರೋಜನ್ ಆಕ್ಸೈಡ್ ಆಗಿರುತ್ತಾ? ಇಲ್ಲ. ಅತಿ ಹೆಚ್ಚು ಜಾಗತಿಕ ತಾಪಮಾನದ ಸಂಭಾವ್ಯತೆಯನ್ನು ಹೊಂದಿರತಕ್ಕಂತಹ ಅಂತ ಪ್ರಶ್ನೆ ಕೇಳಿದ್ದಾರೆ. ಸಂಭಾವ್ಯತೆಯನ್ನು ಹೊಂದಿರತಕ್ಕಂಥದ್ದು, ಕಾರಣವಾಗಿರೋದಲ್ಲ, ಮುಂದೆ ಸಂಭಾವ್ಯತೆಯನ್ನು ಹೊಂದಿರತಕ್ಕಂತಹ ಅನಿಲ ಯಾವುದು ಅಂದರೆ ಸಲ್ಫರ್ ಹೆಕ್ಸಾಫ್ಲೋರೈಡ್. ಕ್ವಶನ್ನು ಕನ್ಫ್ಯೂಸ್ ಮಾಡೋದಕ್ಕೆ, ಓಕೆ, ನಮ್ಮನ್ನು ಕ್ವಶನ್ ಕನ್ ಕನ್ಫ್ಯೂಸ್ ಮಾಡೋದಕ್ಕೆ ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಎಕ್ಸಾಮ್ಸಲ್ಲಿ ಹೆಚ್ಚೆಚ್ಚಾಗಿ ಕೇಳುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟು ಓಝೋನ್ ಪದರ ಸವಕಳಿಗೆ ಯಾವ ಮಾಲಿನ್ಯಕಾರಕವು ಪ್ರಾಥಮಿಕ ಕಾರಣವಾಗಿದೆ? ಇದು ನೇರವಾದ ಪ್ರಶ್ನೆ. ಓಝೋನ್ ಪದರ ಸವಿತಾ ಇದೆ, ಓಕೆ, ನಾಶ ಆಗ್ತಾ ಇದೆ, ಅದು ಸವಕಳಿಗೆ ಯಾವ ಮಾಲಿನ್ಯಕಾರಕ ಪ್ರಾಥಮಿಕ ಕಾರಣವಾಗಿದೆ? ಕಾರ್ಬನ್ ಡೈಆಕ್ಸೈಡಾ? ಇಲ್ಲ. ಕಾರ್ಬನ್ ಡೈಆಕ್ಸೈಡ್ ಅನ್ನೋದು ಹಸಿರುಮನೆ ಪರಿಣಾಮಕ್ಕೆ ಅಥವಾ ಜಾಗತಿಕ ತಾಪಮಾನದ ಹೆಚ್ಚಿಗೆಗೆ ಕಾರಣವಾಗುತ್ತೆ. ಮೀಥೇನಾ? ಇಲ್ಲ. ಮೀಥೇನ್ ಅನ್ನೋದು ಸಹ ಹಸಿರುಮನೆ ಅನಿಲ. ಪರ್ಟಿಕ್ಯುಲೇಟ್ ಮ್ಯಾಟರಾ? ಅಲ್ಲ. ಓಕೆ ಸರ್, ಏನು ಸರ್ ಪ್ರಾಥಮಿಕ ಅಂತ ಪದ ಕೊಟ್ಟ ತಕ್ಷಣ ಗೊತ್ತಾಗುತ್ತಲ್ವಾ ಸರ್? ಹೌದು ಸ್ನೇಹಿತರೆ, ಸಿ ಎಫ್ ಸಿ ಕ್ಲೋರೋಫ್ಲೂರೋ ಕಾರ್ಬನ್ಗಳು ಓಝೋನ್ ಪದರ ಸವಕಳಿಗೆ ಪ್ರಾಥಮಿಕ ಕಾರಣ ಯಾವುದು ಅಂದರೆ ಸಿ ಎಫ್ ಸಿ ಕ್ಲೋರೋಫ್ಲೂರೋ ಕಾರ್ಬನ್ಗಳು ಇಲ್ಲಿ ಸರಿಯಾದ ಉತ್ತರ. ಓಕೆ, ಸಾಗರ ಆಮ್ಲೀಕರಣಕ್ಕೆ ಮುಖ್ಯ ಕಾರಣವೇನು? ಸಾಗರವೂ ಸಹ ಸಾಗರದಲ್ಲೂ ಸಹ ಆಮ್ಲೀಯತೆ ಅನ್ನೋದೇನಾಗ್ತಾ ಇದೆ, ಹೆಚ್ಚಾಗ್ತಾ ಇದೆ. ಓಕೆ, ಸಾಗರದ ಆಮ್ಲೀಯತೆಗೆ ಪ್ರಮುಖ ಕಾರಣ ಯಾವುದು? ಪ್ಲಾಸ್ಟಿಕ್ ಮಾಲಿನ್ಯನ? ಪ್ಲಾಸ್ಟಿಕ್ಗೂ ಆಮ್ಲೀಯತೆಗೂ ಸಂಬಂಧ ಇಲ್ಲ, ಹೌದಾ? ತೈಲ ಸೋರಿಕೆಗಳ ವಾತಾವರಣದಲ್ಲಿನ ಕಾರ್ಬನ್ ಡೈಆಕ್ಸೈಡ್ ಹೆಚ್ಚಿನ ಪ್ರಮಾಣದಲ್ಲಿ ಹೀರಿಕೊಳ್ಳುವಿಕೆನ ಉಷ್ಣ ಮಾಲಿನ್ಯನ? ಓಕೆ ಸರ್, ಏನು ಸರ್ ಇದು ಈ ಥರ ಕನ್ಫ್ಯೂಷನ್ ಕ್ವಶನ್ಸ್ ಇದೆ? ಓಕೆ, ಕನ್ಫ್ಯೂಷನ್ ಇಲ್ಲ, ಕಾನ್ಸೆಪ್ಟು ಸುಲಭವಾಗಿ ಇದೆ, ಕ್ಲಿಯರ್ ಆಗಿದೆ ಕ್ವಶನ್ನು. ಸಾಗರದಲ್ಲಿ ಆಮ್ಲೀಕರಣಕ್ಕೆ ಅಂತಂದಾಗ ಪ್ಲಾಸ್ಟಿಕ್ಕಿಂದ ಆಮ್ಲೀಕರಣ ಪ್ರಕ್ರಿಯೆ ಉಂಟಾಗೋದಿಲ್ಲ, ಹೌದಾ? ತೈಲ ಸೋರಿಕೆಗಳಿಂದಲೂ ಸಹ ಆಗೋದಿಲ್ಲ, ಇನ್ನು ಉಷ್ಣ ಮಾಲಿನ್ಯನೂ ಆಗೋದಿಲ್ಲ. ಇಲ್ಲಿ ಕನ್ಫ್ಯೂಷನ್ನು ಸಮ್ಟೈಮ್ಸ್ ಏನಾಗ್ಬೋದು, ತೈಲ ಸೋರಿಕೆ, ತೈಲ ಸೋರಿಕೆಯಲ್ಲಿ ತೈಲದಲ್ಲಿ ಆಮ್ಲೀಯತೆ ಇರಬಹುದೇನೋ ಅಂತ ಅನ್ಸುತ್ತೆ. ಅಲ್ಲ, ವಾತಾವರಣದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಹೆಚ್ಚಿನ ಹೀರಿಕೊಳ್ಳುವಿಕೆಯು ಸಾಗರದ ಆಮ್ಲೀಕರಣಕ್ಕೆ ಓಕೆ ಪರೋಕ್ಷವಾಗಿ ಏನಾಗುತ್ತೆ, ಅದು ಕಾರಣವಾಗುತ್ತೆ. ಇನ್ನು ಪ್ರಶ್ನೆ ಸಂಖ್ಯೆ ಏಳು, ಕೆಳಗಿನವುಗಳಲ್ಲಿ ಯಾವುದನ್ನು ದ್ವಿತೀಯ, ಪ್ರಾಥಮಿಕ ಅಲ್ಲ, ದ್ವಿತೀಯ ವಾಯು ಮಾಲಿನ್ಯಕಾರಕ ಅಂತ ಗುರುತಿಸ್ಕೊಳ್ತೀವಿ? ಸಲ್ಫರ್ ಡೈಆಕ್ಸೈಡ್, ಕಾರ್ಬನ್ ಮೊನಾಕ್ಸೈಡ್, ನೆಲಮಟ್ಟದ ಓಝೋನ್, ಸಾರಜನಕದ ಆಕ್ಸೈಡ್ಗಳು. ದ್ವಿತೀಯ ಸಲ್ಫರ್ ಡೈಆಕ್ಸೈಡ್ ಅನ್ನೋದು ಆಗಿರ್ಬೋದು, ಕಾರ್ಬನ್ ಮೊನಾಕ್ಸೈಡ್ ಇರ್ಬೋದು, ಸಾರಜನಕದ ಆಕ್ಸೈಡ್ಗಳಿರ್ಬೋದು, ಇವು ಮೂರೂ ಸಹ ಸಲ್ಫರ್ ಡೈಆಕ್ಸೈಡ್ ಇರ್ಬೋದು, ಕಾರ್ಬನ್ ಮೊನಾಕ್ಸೈಡ್ ಮತ್ತು ಸಾರಜನಕದ ಆಕ್ಸೈಡ್ಗಳು, ಇವು ಮೂರು ಪ್ರಾಥಮಿಕ ವಾಯು ಮಾಲಿನ್ಯಕಾರಕಗಳು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ನೆಲಮಟ್ಟದ ಓಝೋನ್. ಆಪ್ಷನ್ ಸಿ ಅನ್ನೋದು ದ್ವಿತೀಯ ವಾಯು ಮಾಲಿನ್ಯಕಾರಕಕ್ಕೆ ಒಂದು ಉದಾಹರಣೆ ಆಗ್ತದೆ. ಕ್ವಶನ್ ನಂಬರ್ ಎಂಟು, ಸಾರಿ, ವಿಕಿರಣಶೀಲ ಮಾಲಿನ್ಯದ ಸಾಮಾನ್ಯ ವಿಧ ಯಾವುದು? ವಿಕಿರಣಶೀಲ ಮಾಲಿನ್ಯ ಇತ್ತೀಚಿನ ದಿನಗಳಲ್ಲಿ ವಿಕಿರಣ ಮಾಲಿನ್ಯವೂ ಸಹ ಪರಿಸರ ಮಾಲಿನ್ಯದ ಒಂದು ಬಗೆಯಾಗಿದೆ. ಅದರ ಸಾಮಾನ್ಯ ವಿಧ ಯಾವುದು ಅಂದರೆ ಆಲ್ಫಾ ವಿಕಿರಣನ, ಬೀಟಾ ವಿಕಿರಣನ, ಗಾಮಾ ವಿಕಿರಣನ, ನ್ಯೂಟ್ರಾನ್ ವಿಕಿರಣನ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಸ್ನೇಹಿತರೆ ಬೀಟಾ ವಿಕಿರಣ. ಓಕೆ, ಕ್ವಶನ್ ನಂಬರ್ ಒಂಬತ್ತು, ಕೆಳಗಿನವುಗಳಲ್ಲಿ ಯಾವುದು ತ್ಯಾಜ್ಯ ನೀರಿನ ಸಂಸ್ಕರಣೆಯ ವಿಧಾನವಲ್ಲ? ತ್ಯಾಜ್ಯ ನೀರಿನ ಸಂಸ್ಕರಣೆಯಲ್ಲಿ ಬಳಸೋದಿಲ್ಲ ಅನ್ನೋದಿಲ್ಲಿ ಪ್ರಶ್ನೆ. ಸಂಸ್ಕರಣೆಯಲ್ಲಿ ಅದನ್ನು ಬಳಸೋದಿಲ್ಲ ಅನ್ನುವಂಥದ್ದು. ಓಕೆ, ಸೆಡಿಮೆಂಟೇಷನ್ ಬಳಸ್ತೀವಿ, ಶೋಧನೆ ಶೋಧಿಸುವುದನ್ನು ಬಳಸ್ತೀವಿ. ನೆಕ್ಸ್ಟು ನೆಕ್ಸ್ಟ್ ಆಪ್ಷನ್ ಸೆಡಿಮೆಂಟೇಷನ್ ಬಳಸ್ತೀವಿ, ಶೋಧಿಸುವುದನ್ನು ಬಳಸ್ತೀವಿ, ಜೈವಿಕ ಆಕ್ಸಿ ಆಕ್ಸಿಡೀಕರಣ, ಓಕೆ, ಈ ಒಂದು ಕ್ರಿಯೆಯನ್ನು ಸಹ ಬಳಸ್ತೀವಿ. ಆದರೆ ದಹನ ಕ್ರಿಯೆ ಅನ್ನೋದು ತ್ಯಾಜ್ಯ ನೀರಿನ ಸಂಸ್ಕರಣೆಯ ವಿಧಾನ ಅಲ್ಲ. ಓಕೆ, ಸೊ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ. ನೆಕ್ಸ್ಟ್, ದ್ಯುತಿರಾಸಾಯನಿಕ ಸ್ಮಾಗ್ ಅಥವಾ ದ್ಯುತಿರಾಸಾಯನಿಕ ಹೊಗೆಯ ಪ್ರಾಥಮಿಕ ಅಂಶ ಯಾವುದು ಅನ್ನೋದಿಲ್ಲಿ ಪ್ರಶ್ನೆ. ಸಲ್ಫರ್ ಡೈಆಕ್ಸೈಡ್, ಸಾರಜನಕದ ಡೈಆಕ್ಸೈಡ್, ಓಝೋನ್, ಪರ್ಟಿಕ್ಯುಲೇಟ್ ಮ್ಯಾಟರ್. ದ್ಯುತಿರಾಸಾಯನಿಕ ಸ್ಮಾಗ್, ಸ್ಮಾಗ್ ಅನ್ನುವಂಥದ್ದು ಹೊಗೆ ಮತ್ತು ಮಂಜಿನ ಮಿಶ್ರಣ, ಹೌದಲ್ವಾ? ಈ ದ್ಯುತಿರಾಸಾಯನಿಕ ಹೊಗೆಯ ಪ್ರಾಥಮಿಕ ಅಂಶ ಯಾವುದು? ಎಸ್, ನಿಮ್ಮ ಉತ್ತರ ನೀವು ಆಲ್ಮೋಸ್ಟ್ ಎಲ್ಲರೂ ಸಹ ಸರಿಯಾಗಿ ಗೆಸ್ ಮಾಡಿರ್ತೀರಾ ಅಂತ ಭಾವಿಸ್ತೀನಿ, ಓಝೋನ್. ಪ್ರಾಥಮಿಕ ಅಂಶ, ದ್ಯುತಿರಾಸಾಯನಿಕ ಹೊಗೆಯ ಪ್ರಾಥಮಿಕ ಅಂಶ ಯಾವುದಾಗಿರುತ್ತೆ ಅಂತಂದರೆ ಅದು ಓಝೋನ್ ಆಗಿರುತ್ತೆ. ಓಕೆ, ಇನ್ನು ಯಾವ ಮಾಲಿನ್ಯಕಾರಕವು ಬ್ಲೂ ಬೇಬಿ ಸಿಂಡ್ರೋಮ್ನೊಂದಿಗೆ ಹೆಚ್ಚು ನಿಕಟ ಸಂಬಂಧವನ್ನು ಹೊಂದಿದೆ? ಓಕೆ, ಮುನ್ನಡೆನ, ಬುಧನ, ಫಾಸ್ಫೇಟ್ಗಳ, ನೈಟ್ರೇಟ್ಗಳ. ಓಕೆ, ಯಾವ ಮಾಲಿನ್ಯಕಾರಕ ಯಾವ ಮಾಲಿನ್ಯಕಾರಕವು ಬ್ಲೂ ಬೇಬಿ ಸಿಂಡ್ರೋಮ್ನೊಂದಿಗೆ ಹೆಚ್ಚು ನಿಕಟವಾಗಿ ಸಂಬಂಧವನ್ನು ಹೊಂದಿದೆ? ಎಸ್, ನೈಟ್ರೇಟ್ಗಳು. ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ಎಕ್ಸಾಮಲ್ಲಿ ಕೇಳ್ಬೋದು. ಓಕೆ, ಇಲ್ಲಿ ಸಾರಿ ಬುಧ, ಮರ್ಕ್ಯುರಿ, ಅದು ಮರ್ಕ್ಯುರಿ ಆಗಬೇಕು, ಇದು ಸೀಸ ಆಗಬೇಕು. ಓಕೆ, ಇದು ಮರ್ಕ್ಯುರಿ ಆಗಬೇಕು ಸ್ನೇಹಿತರೆ, ಅದು ಮರ್ಕ್ಯುರಿ ಆಗಬೇಕು, ರೈಟ್. ಹಾಂ, ಇಲ್ಲಿ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ನೈಟ್ರೇಟ್ಗಳು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇದು ಎಕ್ಸಾಮ್ಸಲ್ಲಿ ಬೇರೆ ಬೇರೆ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ. Very very important question, right. Next question, question number twelve. ಸಾಗರ ಪ್ಲಾಸ್ಟಿಕ್ ಮಾಲಿನ್ಯದ ಮುಖ್ಯ ಮೂಲ. ಸಾಗರದಲ್ಲಿ ಹೆಚ್ಚು ಇತ್ತೀಚಿನ ದಿನಗಳಲ್ಲಿ ಯಥೇಚ್ಛವಾದಂಥ ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಾವು ಸಾಗರದಲ್ಲೂ ಕಾಣ್ತಾ ಇದ್ದೀವಿ. ಇದಕ್ಕೆ ಕಾರಣ ಕೈಗಾರಿಕಾ ತ್ಯಾಜ್ಯಗಳ, ಭೂ ಆಧಾರಿತ ಚಟುವಟಿಕೆಗಳ, ಮೀನುಗಾರಿಕೆ ಹಡಗುಗಳ, ಆಯಿಲ್ ರಿಗ್ಗಳ. ಓಕೆ, ಯಾವುದು? ಕೈಗಾರಿಕೆ ತ್ಯಾಜ್ಯಗಳಿಗೂ ಪ್ಲಾಸ್ಟಿಕ್ ಮಾಲಿನ್ಯಕ್ಕೂ, ಓಕೆ, ಸಾಗರದ ಪ್ಲಾಸ್ಟಿಕ್ ಮಾಲಿನ್ಯಕ್ಕೂ ಅಷ್ಟಾಗಿ ಸಂಬಂಧ ಇಲ್ಲ. ಮೀನುಗಾರಿಕೆ ಹಡಗುಗಳಿಂದ ಪ್ಲಾಸ್ಟಿಕ್ ಮಾಲಿನ್ಯ ಉಂಟಾಗಲ್ಲ, ಆಯಿಲ್ಗಳಿಂದಲೂ ಪ್ಲಾಸ್ಟಿಕ್ ಮಾಲಿನ್ಯ ಉಂಟಾಗಲ್ಲ. ಭೂಮಿ ಆಧಾರಿತ ಚಟುವಟಿಕೆಗಳು ಅಂದರೆ ಮಾನವನಿಂದ ಭೂಮಿಯ ಮೇಲೆ ನಡೀತಾ ಇರ್ತಕ್ಕಂಥ ಹಲವಾರು ಚಟುವಟಿಕೆಗಳಿಂದ ಸಾಗರದಲ್ಲಿ ಪ್ಲಾಸ್ಟಿಕ್ ಮಾಲಿನ್ಯ ಅನ್ನೋದು ಉಂಟಾಗ್ತಾ ಇದೆ. ಓಕೆ, ಕ್ವಶನ್ ನಂಬರ್ ಹದಿಮೂರು, ಜಲಮೂಲಗಳಲ್ಲಿ ಉಷ್ಣ ಮಾಲಿನ್ಯಕ್ಕೆ ಪ್ರಾಥಮಿಕ ಕಾರಣವೇನು? ಓಕೆ, ಜಲಮೂಲಗಳು ಯಾವುದೇ ಆಗಿರ್ಬೋದು, ಅದು ಕೆರೆ, ನದಿ, ಸಾಗರ ಯಾವುದೇ ಆಗಿರ್ಬೋದು, ಉಷ್ಣ ಮಾಲಿನ್ಯ ಅನ್ನೋದು ಉಂಟಾಗ್ತಾ ಇದೆ. ಅದಕ್ಕೆ ಪ್ರಮುಖ ಕಾರಣ ಕೃಷಿ ಅರಿವಾಗಿರುತ್ತಾ? ಸಾಧ್ಯ ಇಲ್ಲ. ಒಳಚರಂಡಿ ವಿಸರ್ಜನೆನೇ ಅಲ್ಲ. ನಮಗೆ ಇರ್ತಕ್ಕಂಥ ಎರಡು ಡೌಟು, ವಿದ್ಯುತ್ ಸ್ಥಾವರ ಕೂಲಿಂಗ್ ವ್ಯವಸ್ಥೆಗಳು, ಎರಡನೇದು ಕೈಗಾರಿಕಾ ತ್ಯಾಜ್ಯಗಳು. ಇವೆರಡರಲ್ಲಿ ಯಾವುದು? ಇಲ್ಲಿ ಕನ್ಫ್ಯೂಷನ್. ಈ ರೀತಿಯಲ್ಲಿ ಒಂದು ಪ್ರಶ್ನೆಗೆ ಮಿನಿಮಮ್ ಎರಡು ನಿಯರ್ ಬೈ ಆನ್ಸರ್ಸ್ನ ಕೊಟ್ಬಿಡ್ತಾರೆ. ಓಕೆ, ಹಾಗಾದರೆ ಸರಿಯಾದ ಉತ್ತರ ಯಾವುದು ಅಂದರೆ ಜೈವಿಕ ಯಾವುದು ಸ್ನೇಹಿತರೆ? ಜೈವಿಕ ಸ್ಥಾವರದ ಸಾರಿ ವಿದ್ಯುತ್ ಸ್ಥಾವರದ ಕೂಲಿಂಗ್ ವ್ಯವಸ್ಥೆಗಳು. ಪವರ್ ಪ್ಲಾಂಟ್ ಅಂದರೆ ವಿದ್ಯುತ್ ಸ್ಥಾವರದ ಕೂಲಿಂಗ್ ವ್ಯವಸ್ಥೆಗಳನ್ನು ಏನು ಕೈಗಾರಿಕೆಗಳು ಹಮ್ ಬಳಸ್ಕೊಳ್ತಾ ಇದ್ದಾವೆ, ಆ ಕೂಲಿಂಗ್ ವ್ಯವಸ್ಥೆಗಳೇ ಉಷ್ಣ ಮಾಲಿನ್ಯಕ್ಕೆ ಪ್ರಮುಖವಾದಂತಹ ಪ್ರಾಥಮಿಕ ಕಾರಣವಾಗಿವೆ. ಕೈಗಾರಿಕಾ ತ್ಯಾಜ್ಯಗಳಾಗೋದಿಲ್ವ? ಆಗತ್ತೆ. ಆದರೆ ಇಲ್ಲಿ ಪ್ರಾಥಮಿಕ ಕಾರಣ ಅಂತ ಕೇಳಿದಾಗ ನಾವು ವಿದ್ಯುತ್ ಸ್ಥಾವರದ ಕೂಲಿಂಗ್ ವ್ಯವಸ್ಥೆಗಳೇ ಅದಕ್ಕೆ ಪ್ರಾಥಮಿಕ ಕಾರಣ ಆಗತ್ತೆ. ರೈಟ್. ಯಾವ ವಾಯು ಮಾಲಿನ್ಯಕಾರಕವು ಆಮ್ಲಗಣಿ ಒಳಚರಂಡಿಯೊಂದಿಗೆ ಹೆಚ್ಚು ನಿಕಟ ಸಂಬಂಧವನ್ನು ಹೊಂದಿದೆ? ಸಲ್ಫರ್ ಡೈಆಕ್ಸೈಡ್, ಸಾರಜನಕದ ಆಕ್ಸೈಡ್, ಪರ್ಟಿಕ್ಯುಲೇಟ್ ಮ್ಯಾಟರ್, ಬಾಷ್ಪಶೀಲ ಸಾವಯವ ಸಂಯುಕ್ತಗಳು. ಯಾವ ಮಾಲಿನ್ಯಕಾರಕವು ಆಮ್ಲಗಣಿ ಒಳಚರಂಡಿಯೊಂದಿಗೆ ಹೆಚ್ಚು ನಿಕಟವಾಗಿ ಸಂಬಂಧಿಸಿದೆ ಅಂತ ಕೇಳಿದಾಗ ಅದು ಆಪ್ಷನ್ ನೋಡಿದ್ರಿ, ಸಲ್ಫರ್ ಡೈಆಕ್ಸೈಡ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ. ಸಲ್ಫರ್ ಡೈಆಕ್ಸೈಡ್ ಅನ್ನೋದು ಆಮ್ಲಗಣಿ ಒಳಚರಂಡಿಯೊಂದಿಗೆ ಹೆಚ್ಚು ಸಂಬಂಧವನ್ನು ಹೊಂದಿರೋದು sulphur dioxide. Okay, nitrogen oxide ಅಲ್ಲ. ಆಮ್ಲ ಮಳೆಗೆ ಎರಡು ಕಾರಣ ಆಗುತ್ತೆ. ಆಮ್ಲಗಣಿ ಒಳಚರಂಡಿಗೆ ಸಂಬಂಧಿಸಿದಂಥದ್ದು sulphur dioxide. Okay, question number ಹದಿನೈದು ಹಾಗೂ ಕೊನೆಯ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಮಾನವಜನ್ಯ ಮೀಥೇನ್ ಹೊರಸೂಸುವಿಕೆಯಲ್ಲಿ ಪ್ರಮುಖ ಮೂಲವಲ್ಲ ಮೂಲವಲ್ಲ ಅಥವಾ ಪ್ರಮುಖ ಕಾರಣವಲ್ಲ? ಭೂಕುಸಿತ, ಭತ್ತದ ಕೃಷಿ, ಜ್ವಾಲಾಮುಖಿ ಸ್ಫೋಟಗಳು, ಜಾನುವಾರು ಸಾಕಣೆ. ಕೆಳಗಿನವುಗಳಲ್ಲಿ ಯಾವುದು ಮೀಥೇನ್ ಹೊರಸೂಸುವಿಕೆಯಲ್ಲಿ? ಮೀಥೇನ್ ಎಲ್ಲ ಮೂಲದಿಂದನೂ ಸಹ ಹೊರಬರುತ್ತೆ, ಆದರೆ ನಾಲ್ಕರಲ್ಲಿ ಯಾವುದು ಪ್ರಮುಖ ಮೂಲವಲ್ಲ ಅಂತ ಕೇಳಿದರೆ ಜ್ವಾಲಾಮುಖಿ ಸ್ಫೋಟಗಳು. ಓಕೆ, ಇನ್ನು ಭೂಕುಸಿತದಲ್ಲಿ ಮಾ ಮೀಥೇನ್ ಹೊರಸೂಸುವಿಕೆ ಆಗುತ್ತೆ, ಭತ್ತದ ಕೃಷಿಯಲ್ಲಾಗುತ್ತೆ, ಜಾನುವಾರು ಸಾಕಣೆಗೆಲ್ಲೂ ಆಗುತ್ತೆ. ಆದರೆ ಜ್ವಾಲಾಮುಖಿ ಸ್ಫೋಟಕಗಳು ಮೀಥೇನ್ ಹೊರಸೂಸುವಿಕೆಗೆ ಪ್ರಮುಖ ಮೂಲವಲ್ಲ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಓಕೆ ಸ್ನೇಹಿತರೆ, ಪರಿಸರ ಮಾಲಿನ್ಯಕ್ಕೆ ಸಂಬಂಧಿಸಿದಂತಹ ಹದಿನೈದು ಪ್ರಮುಖ ಪ್ರಶ್ನೆಗಳನ್ನು ಓಕೆ ಹದಿನೈದು ಪ್ರಮುಖ ಪ್ರಶ್ನೆಗಳನ್ನು ಇವತ್ತು ಡಿಸ್ಕಸ್ ಮಾಡಿದ್ವಿ. ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಓಕೆ ಲೈಕ್ ಮಾಡಿ, ಜೊತೆಗೆ ಹೆಚ್ಚೆಚ್ಚು ಶೇರ್ ಮಾಡಿ ಸ್ನೇಹಿತರೆ, ಶೇರ್ ಮಾಡಿ. ಇನ್ನು ನಮ್ಮ Davangere Tutorials ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು, Davangere Tutorials ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾನು ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ. ಮತ್ತು ಮುಂದಿನ ತರಗತಿಯಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟನ್ನ ಇಟ್ಕೊಂಡು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತೀನಿ. ಓಕೆ, ಅಲ್ಲಿವರೆಗೂ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಶುಭ ದಿನ. ಒಂದು ಮರ್ತಿದ್ದೆ, ವೈಯಕ್ತಿಕವಾಗಿ ರಾಮನ್ ಟ್ಯುಟೋರಿಯಲ್ಸ್ ಪರವಾಗಿ ಹಾಗೂ Davangere Tutorials ಪರವಾಗಿ ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ದೇವರು ಎಲ್ಲರಿಗೂ ಸಹ ಒಳ್ಳೇದು ಮಾಡಲಿ. ನಿಮ್ಮ ಒಂದು ಗುರಿಗಳು ಈ ವರ್ಷ ನೀವು ತಲುಪುವಂತಾಗಲಿ. ಓಕೆ, ಎಲ್ಲರಿಗೂ ಸಹ ಒಂದು ಒಳ್ಳೆ ಜಾಬ್ ಅನ್ನೋದು ಆಗಲಿ, ಒಂದು ಗೌರ್ಮೆಂಟ್ ಜಾಬ್ ಅನ್ನೋದು ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತೀನಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಸಿಗೋಣ. Okay, thank you so much for watching the class.